ಕರ್ನಾಟಕ ರಾಜ್ಯೋತ್ಸವ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಸಂಸ್ಥೆಯ ಅಧ್ಯಕ್ಷರು, ನನ್ನ ಆತ್ಮೀಯರು ಮತ್ತು ಕರ್ನಾಟಕದಲ್ಲಿ ಹಲವಾರು ಸಂಸ್ಥೆ, ಸಮಾಜ ಸೇವಾ ಸಂಸ್ಥೆಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿ ಬಡವರ ಮತ್ತು ನಮ್ಮ ಸಮುದಾಯದ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರಿಗೆ ಪ್ರೋತ್ಸಾಹಗಳನ್ನು ನೀಡುತ್ತಾ ಒಂದು ಪ್ರಮುಖ ಸಮಾಜದ ವ್ಯಕ್ತಿಯಾಗಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಫಾರೂಕ್ ಮೊಹಮ್ಮದ್ ರವರೇ, ಹಾಗೆಯೇ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಹುಸೇನ್ ಶರೀಫ್ ರವರೇ, ಸನ್ಮಾನ್ಯ ಅಡ್ವೊಕೇಟ್ ರಿಯಾಜ್ ಅಹಮದ್ ರವರೇ, ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಆ ಸಂಗೀತದ ಮೂಲಕ, ಹಾಡುಗಳ ಮೂಲಕ ನಮ್ಮೆಲ್ಲರನ್ನು ಮನರಂಜಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಅರ್ಥವನ್ನ ನೀಡಿದಂತಹ ಚಾಂದಿನಿ ಗರ್ತಿಗೆರೆಯವರೇ, ಹಾಗೆಯೇ ಈ ಸಂಸ್ಥೆಯ ಕ್ಯಾಪ್ಟನ್, ಪ್ರಮುಖರು, ಕೇಂದ್ರ ಬಿಂದು ಅಂತ ನಾನು ಹೇಳ್ತೀನಿ. ನಾ ಬರ್ತಕ್ಕಂತಹ ಸಂದರ್ಭದಲ್ಲಿ ಆ ಟ್ರಾಫಿಕ್ ಅಲ್ಲಿ ಬಂದೆ, ಸ್ವಲ್ಪ ಕಷ್ಟಪಟ್ಕೊಂಡು ಒಳಗೆ ಬಂದೆ. ನನಗೆ ಎಂಟ ಸಾರಿ, ನಾನು ಸ್ವಲ್ಪ ಆದಷ್ಟು ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಒಳಗೆ ಬಂದಂತಹ ಸಂದರ್ಭದಲ್ಲಿ ಅಚ್ಚುಕಟ್ಟಾದಂತಹ ಈ ಒಂದು ಸಂಸ್ಥೆ, ಈ ಕಾಲೇಜು ಬಹಳ ಸ್ವಚ್ಛವಾಗಿ, ಬಹಳ ಸುಂದರವಾಗಿ, ಅದರಲ್ಲೂ ಕೂಡ ಮಕ್ಕಳು ಬಹಳ ಶಿಸ್ತಿನಿಂದ ಈ ಒಂದು ಮಕ್ಕಳನ್ನ ನೋಡಬೇಕಾದ್ರೆ ನನಗೆ ಬಹಳ ಸಂತೋಷವಾಯಿತು. ಇದಕ್ಕೆ ಕಾರಣಕರ್ತರು ಡಾಕ್ಟರ್ ವಿದ್ಯಾರವರು ಮತ್ತು ಆಯಿಷಾ ರುಕ್ಸಾರ್ ಅವರು ಮತ್ತು ಇಲ್ಲಿಯ ಆಡಳಿತ ಮಂಡಳಿ ಮತ್ತು ಎಲ್ಲ ಪ್ರಾಧ್ಯಾಪಕ ವರ್ಗದವರು. ನಿಮಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಪ್ರಪ್ರಥಮವಾಗಿ ಅಬ್ಬಾಸ್ ಖಾನ್ ಕಾಲೇಜಿನ ಆಡಳಿತ ಮಂಡಳಿಗೆ ನನ್ನ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ ನೀವು ಮಾಡಿದ್ದೀರಿ. ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಅಂದ್ರೆ ಇವತ್ತು ಕೇವಲ ನವೆಂಬರ್ ಒಂದರಂದು ನಾವು ಕಾರ್ಯಕ್ರಮಗಳನ್ನು ಮಾಡೋದು, ನಮ್ಮ ಬಾವುಟಗಳನ್ನು ಹಾರಿಸುವುದು ಅಥವಾ ಮೆರವಣಿಗೆಗಳನ್ನ ಮಾಡಕ್ಕೆ ನಾವು ಸೀಮಿತ ಮಾಡ್ಕೊಳ್ತೀವಿ. ವರ್ಷಕ್ಕೆ ಒಂದು ದಿನ ಬಾವುಟವನ್ನು ಹಾರಿಸಿ ಮೆರವಣಿಗೆಯನ್ನ ಮಾಡಿ ನೃತ್ಯಗಳನ್ನ ಮಾಡೋದು ಕನ್ನಡ ರಾಜ್ಯೋತ್ಸವ ಅಲ್ಲ. ಅದನ್ನು ಇಡೀ ವರ್ಷ ನಾವು ಆಚರಿಸಬೇಕು. ಇವತ್ತು ನೀವು ಈ ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಿರ್ತಕ್ಕಂಥದ್ದು, ಆಚರಿಸ್ತಿರ್ತಕ್ಕಂಥದ್ದು. ನಾನು ಹಲವಾರು ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟ ಸಂಸ್ಥೆಗಳಿಗೆ ಹೋಗಿದ್ದೇನೆ. There are many minority schools. ಇಂತಹ ಒಂದು ಕಾರ್ಯಕ್ರಮವನ್ನು ಅಬ್ಬಾಸ್ ಖಾನ್ ಕಾಲೇಜಿನಲ್ಲಿ ಮಾಡ್ತಿರ್ತಕ್ಕಂಥದ್ದು ಇದೊಂದು ಬೆಂಗಳೂರಿನಲ್ಲಿ ವಿಶೇಷ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಹೇಳ್ತೀವಿ. ಸಂಪನ್ನವಾದ ಕನ್ನಡವು ವಿಜಯಶಾಲಿ ಆಗಲಿ, ಸಂಪನ್ನವಾದ ಕನ್ನಡವು ನಿರಂತರವಾಗಿರಲಿ. ಕನ್ನಡ ವಿಜಯಶಾಲಿ ಆಗ್ಬೇಕು, ನಿರಂತರವಾಗಿ ಇರಬೇಕು ಅಂದ್ರೆ ಕೇವಲ ಕನ್ನಡವನ್ನ ಬರೆಯುವುದು, ಕನ್ನಡವನ್ನ ಓದುವುದು, ಕನ್ನಡವನ್ನ ಮಾತನಾಡುವುದರಿಂದ ಮಾತ್ರ ಸಾಧ್ಯ ಇಲ್ಲ. ನಮ್ಮ ಕನ್ನಡ ನಾಡಿನ ಭಾಷೆ, ನೆಲ, ಜಲ ಮತ್ತು ಸಂಸ್ಕೃತಿಯನ್ನ ನಾವು ಉಳಿಸ್ತಕ್ಕಂತಹ ಮತ್ತು ರಕ್ಷಿಸ್ತಕ್ಕಂತಹ ಕೆಲಸವನ್ನ ಮಾಡಿದ್ರೆ ನಾವು ನಮ್ಮ ಕನ್ನಡವನ್ನ, ನಮ್ಮ ರಾಜ್ಯವನ್ನ ನಾವು ಉಳಿಸ್ತಕ್ಕಂತಹ ಕೆಲಸವನ್ನ ಮಾಡ್ತೀವಿ. ಕನ್ನಡದ ನಿಜವಾದ ಪ್ರೇಮ ಕನ್ನಡದ ಭಾಷೆಯಲ್ಲಿ, ಕನ್ನಡದ ನೆಲದಲ್ಲಿ, ಕನ್ನಡದ ಜಲದಲ್ಲಿ. ಈಗ ನಾವು ಯಾವ ರೀತಿ ಈ ಕನ್ನಡ ನಾಡನ್ನ ನಮ್ಮ ಸೇವೆಯಿಂದ, ಅಳಿಲು ಸೇವೆಯಿಂದ ಯಾವ ರೀತಿ ನಮ್ಮ ರಾಜ್ಯವನ್ನ, ಕರ್ನಾಟಕವನ್ನ, ಕನ್ನಡವನ್ನ ಒಂದು ಉತ್ತಮವಾದಂತಹ ರಾಜ್ಯ, ಒಂದು ಉತ್ತಮವಾದಂತಹ ಪ್ರದೇಶವನ್ನಾಗಿ ಮಾಡಬಹುದು, ಇದು ನಮ್ಮ ಕೈಯಲ್ಲಿದೆ. ಕುವೆಂಪುರವರು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ನಾವು ಎಲ್ಲಾ ಭಾಷೆಗಳಲ್ಲಿ, ಎಲ್ಲಾ ಸಂದರ್ಭಗಳಲ್ಲಿ, ರಾಜಕಾರಣಿಗಳಿಂದ ಹಿಡಿದು ಎಲ್ಲರೂ ನಾವು ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಯಾ ಯಾತಕ್ಕಾಗಿ ನಾವು ಹೇಳ್ತೀವಿ? ಕರ್ನಾಟಕದಲ್ಲಿ ಇವತ್ತು ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು, ಎಲ್ಲಾ ವರ್ಗದವರು, ಎಲ್ ವಿವಿಧ ರಾಜ್ಯದಿಂದ ಬಂದವರು, ವಿವಿಧ ದೇಶಗಳಿಂದ ಬಂದವರು ಇವತ್ತು ಕರ್ನಾಟಕದಲ್ಲಿ ವಾಸಿಸ್ತಿದ್ದಾರೆ. ಕಾರಣ, ನಾವು ಕನ್ನಡಿಗರು ಶಾಂತಿ ಪ್ರಿಯರು, ನಾವು ಕನ್ನಡಿಗರು ಹೃದಯವಂತರು. ಕನ್ನಡ ನಾಡಿನ ಸಂಸ್ಕೃತಿಯನ್ನ, ನಮ್ಮ ಹೃದಯವನ್ನ, ನಮ್ಮ ಇಲ್ಲಿಯ ಶಾಂತಿಯ ವಾತಾವರಣವನ್ನ ನೋಡಿ ಇವತ್ತು ದೇಶ ವಿದೇಶದಿಂದ ಹಲವಾರು ಜನರು, ಯುವಕ ಯುವತಿಯರು ಇವತ್ತು ಕರ್ನಾಟಕದಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಇದಕ್ಕೆ ಬರ್ತಾ ಇದ್ದಾರೆ. ಇವತ್ತು ಇದೊಂದು ಬಹಳ ಒಂದು ಸಂತೋಷದ ವಿಚಾರ ನಮಗೆ. ಕರ್ನಾಟಕವನ್ನು ನಾವು ಕೇವಲ ಸಾಹಿತ್ಯದಲ್ಲಿ ಮಾತ್ರ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಹೇಳಿಲ್ಲ, ಆದ್ರೆ ನಮ್ಮ ಕೆಲಸದಲ್ಲೂ ನಾವು ಮಾಡತಕ್ಕಂತಹ ನಮ್ಮ ವಿಚಾರಗಳು ಮಾತ್ರವಲ್ಲ, ನಮ್ಮ ಆಚರಣೆಗಳಲ್ಲೂ ಕೂಡ ನಾವು ಈ ರಾಜ್ಯವನ್ನು ನಾವು ಒಂದು ಶಾಂತಿಯ ತೋಟವನ್ನಾಗಿ ಮಾಡಿದ್ದೀವಿ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಾನು ಹೇಳಿದಾಗೆ ದೇಶ ಮತ್ತು ವಿದೇಶದಿಂದ ಬರ್ತಕ್ಕಂತಹ ಆ ಜನರು. ನಾನು ವಿದ್ಯಾರ್ಥಿಗಳಲ್ಲಿ ವಿನಂತಿಸ್ಕೊಳ್ತೀನಿ, ಯಾವ ರೀತಿಯಲ್ಲಿ ನಾವು ನಮ್ಮ ಧರ್ಮವನ್ನ, ನಾವು ಮುಸ್ಲಿಮ್ಸ್ ಮುಸಲ್ಮಾನರಾಗಿರ್ಬೋದು, ಹಿಂದೂ ಧರ್ಮದವರಾಗಿರ್ಬೋದು, ಕ್ರೈಸ್ತ ಧರ್ಮದವರಾಗಿರ್ಬೋದು, ನಮ್ಮ ನಮ್ಮ ಧರ್ಮವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ನಮ್ಮ ನಮ್ಮ ಧರ್ಮವನ್ನ ಬಹಳ ಅಚ್ಚುಕಟ್ಟಾಗಿ ನಾವು ಆಚರಣೆ ಮಾಡಲೇಬೇಕು. ಕುರಾನನ್ನು ನಾವು ನಮ್ಮ ಮನೆಯಲ್ಲಿ ಓದಲೇಬೇಕು. ಅದೇ ರೀತಿ ಹಿಂದೂ ಧರ್ಮದವರು ಅವರ ಗ್ರಂಥಗಳನ್ನು ಓದ್ತಾರೆ, ಕ್ರೈಸ್ತರು ಬೈಬಲ್ ಅನ್ನು ಓದ್ತಾರೆ. ಯಾವಾಗ ನೀವು ನಿಮ್ಮ ಧರ್ಮವನ್ನ ಪ್ರಾಮಾಣಿಕತೆಯಿಂದ ಅನುಸರಿಸ್ತೀರಾ, ಆ ಸಂದರ್ಭದಲ್ಲಿ ಮಾತ್ರ ನಮಗೆ ಇತರ ಧರ್ಮಗಳಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಾ. ನಾ ಯಾವಾಗಲೂ ಹೇಳ್ತೀನಿ, ನಮ್ಮ ಧರ್ಮವನ್ನ ನಾವು ಅನುಸರಿಸಿ ಪ್ರೀತಿಸಬೇಕು, ಅದೇ ರೀತಿ ಇತರ ಧರ್ಮವನ್ನ ನಾವು ಗೌರವಿಸ್ತಕ್ಕಂತಹ ಕೆಲಸವನ್ನು ಮಾಡಬೇಕು. ಆವಾಗ ನಾವು ಒಂದು ಉತ್ತಮವಾದಂತಹ ಸಮಾಜದ ನಿರ್ಮಾಣವನ್ನ ನಾವು ಮಾಡಬಹುದು. ನನ್ನ ವಿದ್ಯಾರ್ಥಿನಿ ಸ್ನೇಹಿತರೆ, ನಿಮ್ಗೆ ಸ್ನೇಹಿತರೆ ಅಂತ ಹೇಳ್ತೀನಿ, ವಿದ್ಯಾರ್ಥಿನಿ ಮಕ್ಕಳೇ ಸ್ನೇಹಿತರೆ, ಇವತ್ತು ನೀವು ನಿಮ್ಮ ತಂದೆ ತಾಯಿಗಳಿಗೆ ಒಂದು ಉತ್ತಮ ಮಕ್ಕಳಾಗಬೇಕು, ಶಿಕ್ಷಕರಿಗೆ ಉತ್ತಮ ಗುರುಗಳಿಗೆ ಉತ್ತಮ ವಿದ್ಯಾರ್ಥಿಗಳಾಗಬೇಕು, ಸಮಾಜಕ್ಕೆ ಉತ್ತಮ ಸದಸ್ಯರಾಗಬೇಕು, ದೇಶಕ್ಕೆ ಉತ್ತಮ ಪ್ರಜೆಗಳಾಗಬೇಕು. ನೀವು ಯಾವಾಗ ಈ ನಾಲ್ಕು ವಿಚಾರಗಳನ್ನ ಪ್ರಾಮಾಣಿಕವಾಗಿ ನಿಮ್ಮ ಜೀವನದಲ್ಲಿ ಅನುಸರಿಸಿಕೊಂಡು ನೀವು ಬರ್ತೀರಾ, ಆವಾಗ ನೀವು ಉತ್ತಮ ಮಾನವರಾಗ್ತೀರ. ಯಾವಾಗ ನೀವು ಉತ್ತಮ ಮಾನವರಾಗ್ತೀರಾ, ಆವಾಗ ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತಹ ಕಣ್ ಕನಸನ್ನ ಕಂಡಂತಹ ಎಲ್ಲಾ ಸಾಧನೆಗಳನ್ನ ತಾವು ಮಾಡಬಹುದು. ಈ ಸಾಧನೆಗಳನ್ನ ಯಾವ ರೀತಿ ನಾವು ಮಾಡಬೇಕು? A P J Abdul Kalam ಅವರು ಹೇಳಿದ್ರು, ಕನಸು ಕನಸು ಕನಸು.
ನೀವು ಕನಸನ್ನ ಕಾಣಬೇಕು. ನೀವು ಮಾಡ್ತಕ್ಕಂತಹ ಸಾಧನೆಯ, ನಿಮ್ಮ ಗುರಿಯ ಕನಸನ್ನು ನೀವು ಕಂಡ್ರೆ, ನೀವು ಆ ಕನಸಿನ ಮೂಲಕ ಆ ಸಾಧನೆಯನ್ನ ನೀವು ನಿಮ್ಮ ಜೀವನದಲ್ಲಿ ಸಾಧಿಸ್ತೀರ. ಆ ಸಾಧನೆಯನ್ನ ಸಾಧನೆ ಮಾಡೋದು ಹೇಗೆ? ನಮ್ಮ ಜೀವನದಲ್ಲಿ ಶಿಸ್ತು, ಪ್ರಾಮಾಣಿಕತೆಯನ್ನ ನಾವು ಅಳವಡಿಸಿಕೊಂಡ್ರೆ ಆ ಸಾಧನೆಯನ್ನ ನಾವು ಮಾಡಬಹುದು. ಪ್ರವಾದಿ ಮೊಹಮ್ಮದ್ ರವರು ಹೇಳಿದ್ರು, ಏನ್ ಹೇಳಿದ್ರು? ಜ್ಞಾನವನ್ನ ನಿರಂತರವಾಗಿ ನಾವು ಕಲಿತಾ ಇರಬೇಕು, ಪಡೀತಾ ಇರಬೇಕು. ಜ್ಞಾನವನ್ನ ನಿರಂತರವಾಗಿ ನಾವು ಕಲಿತಾ ಇರಬೇಕು, ಪಡೀತಾ ಇರಬೇಕು. ಹುಟ್ಟಿನಿಂದ ಸಾವಿನವರೆಗೆ ನಾವು ಜ್ಞಾನವನ್ನ ಪಡೀತಾ ಇರಬೇಕು ಅಂತ ಹೇಳ್ಬಿಟ್ಟು ಪ್ರವಾದಿ ಮೊಹಮ್ಮದ್ ಅವರು ಹೇಳಿದ್ರು. ಹಲವಾರು ಜ್ಞಾನಿಗಳು, ಹಲವಾರು ಸಂತರು ಇವತ್ತು ಶಿಸ್ತಿನ ಬಗ್ಗೆ, ಪ್ರಾಮಾಣಿಕತೆ ಬಗ್ಗೆ ಹೆಚ್ಚು ಒತ್ತನ್ನ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಯಾವ ಸಮಾಜದಲ್ಲಿ ಶಿಸ್ತಿರ್ತದೆ, ಯಾವ ವಿದ್ಯಾರ್ಥಿಯಲ್ಲಿ ಶಿಸ್ತು ಇರ್ತದೆ, ಯಾವ ಪ್ರಜೆಗಳಲ್ಲಿ ಶಿಸ್ತು ಇರ್ತದೆ, ಆ ಸಮಾಜ ಮತ್ತು ಆ ದೇಶ ಒಂದು ಉತ್ತುಂಗಕ್ಕೆ ತರುತ್ತದೆ, ಒಂದು ದೊಡ್ಡ ಅಭಿವೃದ್ಧಿಯ ದೇಶವಾಗಲು ಸಾಧ್ಯ ಆ ಪ್ರಜೆಗಳಲ್ಲಿ ಪ್ರಾಮಾಣಿಕತೆ ಮತ್ತೆ ಶಿಸ್ತು ಇದ್ದರೆ. ನಾನು ದಯವಿಟ್ಟು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ನಾನು ಹೇಳ್ತೇನೆ, ಕರ್ನಾಟಕ ರಾಜ್ಯ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಹಲವಾರು ವೀರರನ್ನ, ಶರಣರನ್ನ, ಸಂತರನ್ನ, ಸಾಹಿತಿಗಳನ್ನ ನೀಡಿದಂತಹ ರಾಜ್ಯ. ಬಸವಣ್ಣನವರೇ ಆಗಿರಬಹುದು, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಟಿಪ್ಪು ಸುಲ್ತಾನ್, ಕುವೆಂಪುರವರು, ಬಾಬಾ ಬುಡನ್ರವರು, ಹಲವಾರು ಸಾಹಿತಿಗಳು ಇವತ್ತು ಈ ಕರ್ನಾಟಕದ ನೆಲದಲ್ಲಿ ಹುಟ್ಟಿದ್ದಾರೆ. ನಾವೆಲ್ಲರೂ ಬಹಳ ಅದೃಷ್ಟಶಾಲಿಗಳು. ನಾನು ಹಲವಾರು ರಾಜ್ಯಗಳಿಗೆ ನಾನು ಪ್ರಯಾಣವನ್ನ ಮಾಡ್ತಾ ಇರ್ತೀನಿ. ಅದೇ ರೀತಿ ನಮ್ಮ ಫಾರೂಕ್ ಅವರು ಕೂಡ ಹಲವಾರು ದೇಶಗಳಿಗೆ ಅವರು ಹೋಗ್ತಾ ಇರ್ತಾರೆ. I call him always global citizen ಅಂತ ಹೇಳ್ಬಿಟ್ಟು. ಯಾವಾಗಲೂ ನೋಡಿದ್ರೆ ಅವರು ಬೇರೆ ಬೇರೆ ದೇಶಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ನಾನು ಕೂಡ ಪ್ರವಾಸವನ್ನ ಮಾಡಬೇಕಾದ್ರೆ ಬಹಳ ಸಂತೋಷ ಆಗ್ತದೆ. ಅಲ್ಲಿಯ ಆ ಅಲ್ಲಿಯ ಜನರು, ಅಲ್ಲಿ ನಾವು ಯಾರಿಗೆ ಭೇಟಿ ಆಗ್ತೀವಿ, ಅವರು ಕರ್ನಾಟಕದ ಬಗ್ಗೆ ಪ್ರಶಂಸೆಯನ್ನು ಇಟ್ಟು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತದೆ. ನಾನು ಬೇರೆ ರಾಜ್ಯಗಳಿಗೆ ನಾನು ಬೇರೆ ರೀತಿಯಲ್ಲಿ ಹೇಳ್ತಾ ಇಲ್ಲ, ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಎಲ್ಲಾ ರಾಜ್ಯಗಳು ಅವರವರ ಸ್ಥಾನದಲ್ಲಿ ಅವರವರು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದ್ದಾರೆ. ಆದ್ರೆ ವಿಶೇಷವಾಗಿ ಕರ್ನಾಟಕ ಕರ್ನಾಟಕಕ್ಕೆ ಒಂದು ವಿಶೇಷವಾದಂತಹ ಗೌರವವನ್ನ ನಾವು ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಕೊಡ್ತಾರೆ. ಕಾರಣ ನಾನು ಆಗ್ಲೇ ಹೇಳಿದೆ ನಿಮಗೆ, ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ನಡತೆ, ನಮ್ಮ ನಡತೆ, ಕರ್ನಾಟಕದ ಜನತೆಯ ನಡತೆ, ನೀವು ಇದನ್ನ ಬೇರೆಯವರಿಗೆ ನೀವು ಹೋಲಿಸಿದ್ರೆ ಕರ್ನಾಟಕದಲ್ಲಿ ನಾವು ನಾ ಹೇಳಿದಾಗೆ ಮೃದು ಸ್ವಭಾವದವರು, ನಾವು ಕನ್ನಡಿಗರು ಮೃದು ಸ್ವಭಾವದವರು. ಈ ದೇಶವನ್ನ ಕಟ್ಟುವುದರಲ್ಲಿ, ಈ ದೇಶಕ್ಕೆ ನೀಡಿದ ಹಲವಾರು ಅಭಿವೃದ್ಧಿಯ ಕಾರ್ಯಕ್ರಮಗಳಲ್ಲಿ ಕರ್ನಾಟಕದ ಕೊಡುಗೆ ಅಪಾರವಾದುದು. ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ, ಇಲ್ಲಿ ಕುಳಿತಿರ್ತಕ್ಕಂತಹ ವಿದ್ಯಾರ್ಥಿನಿಗಳಲ್ಲಿ ಇವತ್ತು ವಿಜ್ಞಾನಿಗಳಿರ್ಬೋದು, ರಿಸರ್ಚ್ ಸ್ಕಾಲರ್ಸ್ ಆಗ್ಬೋದು ನೀವು, ಪಿ ಎಚ್ ಡಿ ಸ್ಕಾಲರ್ಸ್ ಆಗ್ಬೋದು ನೀವು, ಲಾಯರ್ಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಬೆಸ್ಟ್ ಜರ್ನಲ್ ಜರ್ನಲಿಸ್ಟ್ ಆಗ್ಬೋದು. ವಿವಿಧ ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನ ಮಾಡ ಮಾಡಬಹುದು. ಆದ್ರೆ ಕೇವಲ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಕ್ಕೆ ಇವತ್ತು ನೀವು ಕಾಲೇಜಿನಲ್ಲಿ ಓದುವುದು ಮಾತ್ರವಲ್ಲ, ಆ ಸಾಧನೆಯನ್ನ ಮಾಡಿದ ನಂತರ, ಆ ಸ್ಥಾನವನ್ನ ಪಡೆದ ನಂತರ ನೀವು ನಿಮ್ಮ ಸಮಾಜವನ್ನ, ನೀವು ಓದಿದಂತಹ ಈ ಸಂಸ್ಥೆಯನ್ನ, ನಿಮ್ಮ ದೇಶದ ಸೇವೆಯನ್ನ ಮಾಡ್ತಕ್ಕಂತಹ ಒಂದು ವಿಚಾರವನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ನಾನು ಮಾತಾಡ್ತಿದ್ದೆ ಇವತ್ತು ಅಧ್ಯಕ್ಷರೊಟ್ಟಿಗೆ, ಈ ಸಂಸ್ಥೆ ಬಗ್ಗೆ ಅವರು ಹೇಳ್ತಾ ಇದ್ರು, ಯಾವ ರೀತಿ ಈ ಸಂಸ್ಥೆ ನಡೀತದೆ. ಒಂದು ಐತಿಹಾಸಿಕವಾದಂತಹ ಒಂದು ಒಂದು ಇತಿಹಾಸ ಇದೆ ಈ ಒಂದು ಸಂಸ್ಥೆಗೆ. ಸಾವಿರದ ಒಂಬೈನೂರ ಏಳರಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೀವು ಈ ಒಂದು ಕಾಲೇಜನ್ನ ಪ್ರಾರಂಭಿಸಿದ್ರಿ. ಇದ್ರ ಅವರು ಹೇಳ್ತಾ ಇದ್ರು, ಹಲವಾರು ಮಹನೀಯರು ಈ ಸಮಾಜಕ್ಕೆ, ದೇಶದಲ್ಲಿ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದವರು ಈ ಸಂಸ್ಥೆಯ ಹಾಸ್ಟೆಲ್ ಅಲ್ಲಿ ಇದ್ರು ಅಂತ. ಅಂತಹ ಒಂದು ಸಂಸ್ಥೆಯಲ್ಲಿ ನೀವು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೀರಾ. ನೀವು ನಾಳೆ ಈ ಸಂಸ್ಥೆಯನ್ನು ಬಿಟ್ಟು ನೀವು ಒಂದು ಉತ್ತಮವಾದಂತಹ ಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ you have to give back. ಸಮಾಜದಲ್ಲಿ ಒಂದು ದೊಡ್ಡ ನೀವೊಂದು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ನಾನು ನನ್ನ ಸಮಾಜಕ್ಕೆ, ನಾನು ಓದಿದಂತಹ ಸಂಸ್ಥೆಗೆ, ನನ್ನ ದೇಶಕ್ಕೆ ನಾನು ಏನನ್ನು ಕೊಡಬಲ್ಲೆ, ನೀವು ಅದನ್ನು ತೀರ್ಮಾನ ಮಾಡಬೇಕು. ಇವತ್ತೇ ತೀರ್ಮಾನ ಮಾಡಬೇಕು. ಇವತ್ತು ಮನೆಗೆ ಹೋಗಿ ನೀವು ತೀರ್ಮಾನ ಮಾಡಬೇಕು. ಹಲವಾರು ಇರ್ಬೋದು ನೀವು, ನಾ ಹೇಳ್ದೆ ಆಗ್ಲೇ, ಬೇರೆ ಬೇರೆ ಆ ಕ್ಷೇತ್ರಗಳಲ್ಲಿ ನೀವು ಸೇರ್ತಕ್ಕಂತಹ ಕನಸುಗಳನ್ನ ನೀವು ಕಾಣ್ತಿರ್ಬೋದು. ಆ ಕನಸುಗಳೊಡನೆ ನಾನು ಈ ಸಂಸ್ಥೆಗೆ, ಈ ಸಮಾಜಕ್ಕೆ ಏನನ್ನು ಕೊಡಬಲ್ಲೆ ಅಂತ ಇವತ್ತು ನೀವು ತೀರ್ಮಾನ ಮಾಡಿ ನಾಳೆ ಸಾಧನೆ ಮಾಡುವಂತಹ ಸಂದರ್ಭದಲ್ಲಿ ಆ ಸಂಸ್ಥೆಗೂ ನೀವು ಸಹಾಯ ಮಾಡಬೇಕು, ಆ ಸಮಾಜಕ್ಕೂ ನೀವು ಸಹಾಯ ಮಾಡಬೇಕು, ಆ ದೇಶಕ್ಕೂ ನೀವು ಸೇವೆಯನ್ನು ಮಾಡಿದ್ರೆ ನಾವು ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
बेंगलुरु के अब्बास खान कॉलेज में कन्नड़ का जश्न, कन्नड़ राज्योत्सव का जश्न, कन्नड़ ज़बान की अहमियत, कर्नाटक की खुसूसियत, तहजीब व तमद्दुन को सेलिब्रेट करते हुए अब्बास खान कॉलेज ने राज्योत्सव मनाया। राज्योत्सव के chief guest S R Mehroz Khan थे। Karnataka State Guarantee Implementation Authority के वाइस चेयरमैन मेहरोज खान ने कहा कि हम कन्नडिगा शांति प्रिय हैं, अमन पसंद हैं, इसलिए कवि कुवेंपु ने कर्नाटक को सर्व जनांगದ शांतिಯ तोಟ कहा है। मेहरोज खान ने कहा कि हर फील्ड में, चाहे एजुकेशन हो, medical, science, technology, sports, culture, हर शोबे में कर्नाटक ने अपनी पहचान बनाई है और इस रियासत की मज़ीद तरक्की के लिए, मज़ीद डेवलपमेंट के लिए सबको मिलजुल कर कोशिशें करनी चाहिए। सेंट्रल मुस्लिम एसोसिएशन के सदर फारूक महमूद ने कहा कि कन्नड़ा एक कदीम ज़बान है, एक पुरानी ज़बान है। इस ज़बान का लिटरेचर, म्यूज़िक, सिनेमा काफ़ी मशहूर हैं। फारूक महमूद ने कहा कि हमें फ़ख्र है कि हम कन्नडिगा हैं। इस मौके पर सी एम ए के सेक्रेटरी अत्तार सैयद मुर्तज़ा हुसैन व दीगर अहदेदारान मौजूद थे। अब्बास खान डिग्री कॉलेज की principal doctor M S Vidya, Abbas Khan P U college की प्रिंसिपल आयशा रुखसार व दीगर मौजूद थे। कन्नड़ राज्योत्सव के इस जश्न में एक जानिब अब्बास खान कॉलेज के स्टूडेंट्स ने खूबसूरत अंदाज में कन्नड़ के मशहूर गीत पेश किए, तो दूसरी तरफ सिंगर आर्टिस्ट चांदनी गर्तिकेरे ने अपनी प्यारी, दिलकश व दिलचस्प आवाज़ में कन्नड़ा के चंद मशहूर शायरों के कलाम को पेश किया, तो ये पूरी महफिल झूम उठी। JUNOOBI HIND NEWS report.
ತಂಗಿ ತಂಗಿ ಬಿಟ್ಟು ಬಿಡ್ದಂಗ್ ಹಿಡ್ಕೊಂತಿತ್ತು ಮಡಿಕೇರಿ ಮೇಲ್ ಮಂಜು, ಲಾಲ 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 ಲಾ. ಭೂಮಿ ತಬ್ಬಿ ನೋಡಿದ್ದಂಗೆ, ಬೆಳ್ಳಿ ಬಳ್ಳಿ ತೋಡಿದ್ದಂಗೆ, ಸಾಪಗಳ ಸಿಗ್ತಿಲ್ದಂಗೆ, ಮಡಿಕೇರಿ ಮೇಲ್ ಮಂಜು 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 ಮಂಜು, ಮಂಜು.